ಹೊಳೆನರಸೀಪುರ ಪಟ್ಟಣದ ಅರಕಲಗೂಡು ರಸ್ತೆಯ ಕೃಷಿ ಉತ್ಪನ್ನ ಮಾರುಕಟ್ಟೆ ಪ್ರಹಾಂಗಣದಲ್ಲಿ ನೋಂದಾಯಿಸಿಕೊಂಡ ರೈತರಿಂದ ಬೆಂಬಲ ಬೆಲೆಗೆ ಕೊಬ್ಬರಿ ಖರೀದಿ ನಡೆಸುತ್ತಿರುವ ಮಾರುಕಟ್ಟೆ ಅಧಿಕಾರಿಗಳು ನಿಗದಿಪಡಿಸಿದ್ದ ಪ್ರಮಾಣದ ಅರ್ಧದಷ್ಟು ಕೊಬ್ಬರಿ ಪಡೆದಿದ್ದಾರೆ. ಪಟ್ಟಣದ ಕೃಷಿ ಉತ್ಪನ್ನ ಮಾರುಕಟ್ಟೆ ಪ್ರಹಾಂಗಣದಲ್ಲಿ ಖರೀದಿ ಕೇಂದ್ರ ತೆರೆಯಲಾಗಿದ್ದು, ಕಳೆದ ಇಪ್ಪತ್ತು ದಿನಗಳಿಂದ ನೋಂದಾಯಿಸಿಕೊಂಡ ರೈತರು ಕೊಬ್ಬರಿ ತರುತ್ತಿದ್ದಾರೆ. ಇಂದಿನವರೆಗೆ ಆರು ಸಾವಿರ ಕ್ವಿಂಟಾಲ್ನಷ್ಟು ಮಾಪನಗೊಳಿಸಿ ಕೊಬ್ಬರಿಯನ್ನು ಖರೀದಿಸಲಾಗಿದೆ. ಒಟ್ಟು ಹದಿನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತೈದು ಕ್ವಿಂಟಾಲ್ನಷ್ಟು ಕೊಬ್ಬರಿ ಖರೀದಿಸಲು ಅವಕಾಶ ಇದೆ. ನೋಂದಾಯಿಸಿಕೊಂಡ ರೈತರಿಂದ ತಲಾ ಹದಿನೈದು ಕ್ವಿಂಟಾಲ್ ಪ್ರಮಾಣವಷ್ಟೇ ಬೆಂಬಲ ಬೆಲೆ ನೀಡಿ ಗುಣಮಟ್ಟದ ಕೊಬ್ಬರಿ ಖರೀದಿಸಲಾಗುತ್ತಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಾಯಧನ ಸೇರಿ ಪ್ರತಿ ಕ್ವಿಂಟಾಲ್ಗೆ ಹದಿಮೂರು ಸಾವಿರದ ಐನೂರು ರೂಪಾಯಿ ದರ ನಿಗದಿಪಡಿಸಲಾಗಿದ್ದು, ನಿತ್ಯ ಹದಿನೈದರಿಂದ ಇಪ್ಪತ್ತು ರೈತರ ಕೊಬ್ಬರಿಯನ್ನಷ್ಟೇ ಗುಣಮಟ್ಟ ಪರಿಶೀಲಿಸಿ ಮಾಪನಗೊಳಿಸಿ ಪಡೆದು ದಾಸ್ತಾನುಗೊಳಿಸಲಾಗುತ್ತಿದೆ. ಉಳಿಕೆ ಎಂಟು ಸಾವಿರ ಕ್ವಿಂಟಾಲ್ ಕೊಬ್ಬರಿ ಪಡೆಯಲು ಜೂನ್ ಹದಿನಾಲ್ಕರ ತನಕ ಗಡುವು ಇದೆ ಎಂದು ಉಂಡೆ ಕೊಬ್ಬರಿ ಖರೀದಿ ಅಧಿಕಾರಿ ಎ ಎಂ ರಾಜಶೇಖರ್ ತಿಳಿಸಿದರು. ಚಿಕ್ಕ ಗಾತ್ರದ ಕೊಬ್ಬರಿಯನ್ನು ಗೋಲಿ ಸೈಜ್ ಎಂದು ಪರಿಗಣಿಸಿ ತಿರಸ್ಕರಿಸಲಾಗುವುದು. ಮಾಪನದೊಳಗೆ ತೂರದಿರುವ ಗಾತ್ರದ ಕೊಬ್ಬರಿ ಆರಿಸಿ ರೈತರು ತರುವುದು ಸೂಕ್ತ. ಕೊಬ್ಬರಿಯ ತೇವಾಂಶ ಏಳರಷ್ಟು ಪ್ರಮಾಣದೊಳಗೆ ಇರಬೇಕು ಎಂದು ತಿಳಿಸಿದರು. ಖರೀದಿ ಕೇಂದ್ರದ ಸಹಾಯಕ ಸಿಬ್ಬಂದಿ ರಮೇಶ್ ಇದ್ದರು.
ಶೇಖರ, ನಾ ಉಂಡೆ ಕೊಬ್ಬರಿ ಖರೀದಿ ಅಧಿಕಾರಿ, ಹೊಳೆನರಸೀಪುರ ತಾಲೂಕು. ಒಬ್ಬ ರೈತರಿಂದ ಹದಿನೈದು ಕ್ವಿಂಟಲ್ ಮ್ಯಾಕ್ಸಿಮಮ್ ತಗೋಬೇಕಾಗಿದೆ. ಅದರಂತೆ ಒಂದ್ ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ಜನದ್ದು ಖರೀದಿ ಮಾಡ್ತಾ ಇದೀವಿ. ಇದುವರೆಗೂ ಆರು ಸಾವಿರ ಕ್ವಿಂಟಲ್ ಖರೀದಿ ಮಾಡಿದೀವಿ. ಆ ಒಟ್ಟು ಟೋಟಲ್ ಹನ್ನೆರಡು ಸಾವಿರ ಹದಿನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತೈದು ಕ್ವಿಂಟಲ್ ಅಲ್ಲಿ ಈಗ ಆರು ಸಾವಿರ ಕ್ವಿಂಟಲ್ ಮಾತ್ರ ಖರೀದಿ ಮಾಡಿದ್ದೀವಿ. ಇನ್ನ ಎಂಟು ಸಾವಿರ ಚಿಲ್ಲರೆ ಬಾಕಿ ಇದೆ ಸರ್.
ಇವಾಗ ಎಷ್ಟು ಅದೇ ಹೇಳಿ.
ಹಾ, ಇಪ್ಪತ್ತೆರಡು ದಿವಸದಿಂದ ತಗೋತಾ ಇದೀವಿ ಸರ್.
ಹೇಳಿ, ಇಪ್ಪತ್ತೆರಡು ದಿವಸದಿಂದ.
ಇಪ್ಪತ್ತೆರಡು ದಿವಸದಿಂದ ಆರು ಸಾವಿರ ಕ್ವಿಂಟಲ್ ದಾಟಿದೆ. ಇನ್ನ ಎಂಟು ಸಾವಿರ ಕ್ವಿಂಟಲ್ ಬಾಕಿ ಇದೆ ಸರ್. ಎಂಟು ಸಾವಿರ ಚಿಲ್ಲರೆ.
ಸರ್, ಈಗ ಈಗ ಎಷ್ಟು ಕೇನ್.
ಹದಿನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತೈದು ಕ್ವಿಂಟಲ್ ರಿಜಿಸ್ಟ್ರೇಷನ್ನು ಆಗಿದೆ.
ಆಗಿದೆ.
ಅದರಲ್ಲಿ ಆರು ಸಾವಿರ ಚಿಲ್ಲರೆ ಆಗಿದೆ, ಇನ್ನು ಎಂಟು ಸಾವಿರ ಚಿಲ್ಲರೆ ಇದೆ
ಏನ್ ರೇಟ್ ತಗೋತಾರೆ ನಿಮಗೆ?
ಸರ್. ಕೇಂದ್ರ ಸರ್ಕಾರದ್ದು ಹನ್ನೆರಡು ಸಾವಿರ ಪ್ರತಿ ಕ್ವಿಂಟಲ್ಗೆ, ರಾಜ್ಯ ಸರ್ಕಾರದ ಸಹಾಯಧನ ಒಂದೂವರೆ ಸಾವಿರ, ಒಟ್ಟು ಹದಿಮೂರುವರೆ ಸಾವಿರ ರೂಪಾಯಿ ಸರ್. ಮಾರ್ಕೆಟ್ ರೇಟ್ ಅದು ನಮ್ಗೆ ಗೊತ್ತಿಲ್ಲ ಸರ್.
ಒಂಬತ್ತು ಒಂಬತ್ತುವರೆ ಗಂಟೆ ಹೋಯ್ತು ಕಣ.